ಕಥಾಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ಪ್ರವಚನದಲ್ಲಿ ಕೀಚಕ ವಧದ ಕೀಚಕನ ವಧದ ವಿಚಾರವನ್ನು ಕೇಳಿ, ಬಹುಶಃ ಭೀಮನೇ ಕೀಚಕನನ್ನು ಕೊಂದಿರಬಹುದು, ಅಲ್ಲಿ ಹೋದರೆ ಅವರು ಸಿಕ್ಕರೂ ಸಿಕ್ಕಬಹುದು, ಅವರು ಸಿಗದೇ ಇದ್ದರೂ ಇಷ್ಟು ದಿನ ಕೀಚಕನ ಬಲದಿಂದ ವಿರಾಟ ರಾಜನು ನಮ್ಮ ಮಾಂಡಲಿಕನಾಗಿರಲಿಲ್ಲ. ಅವನ ಹತ್ತಿರ ಅವನ ರಾಜ್ಯದಲ್ಲಿ ಬಹಳ ಗೋವುಗಳಿವೆ ಎಂದು ಕೇಳಿದ್ದೇವೆ. ಆ ಎಲ್ಲ ಗೋವುಗಳನ್ನು ಅವನು ತನ್ನ ರಾಜ್ಯದ ದಕ್ಷಿಣ ಭಾಗದಲ್ಲಿ ಮತ್ತು ಉತ್ತರ ಭಾಗದಲ್ಲಿ ಸಂಗ್ರಹ ಮಾಡಿದ್ದಾನಂತೆ. ಆ ಗೋ ಸಂಪತ್ತನ್ನು, ಆ ಸಂಪತ್ತಿಯನ್ನು ಸಹ ನಾವು ಅವನನ್ನು ಸೋಲಿಸಿ ತರಲು ಸಾಧ್ಯವಾಗಬಹುದು ಎಂದು ದುರ್ಯೋಧನನು ಸಭೆಯಲ್ಲಿ ಹೇಳ್ತಾನೆ. ಆಗ ದುರ್ಯೋಧನನ ಮಿತ್ರನಾದ ಸುಶರ್ಮ ಎಂಬುವನು ಹೀಗೆ ಹೇಳ್ತಾನೆ, ನನಗೂ ವಿರಾಟ ರಾಜನಿಗೂ ಬಹಳ ಮೊದಲಿನಿಂದಲೂ ವೈರವಿದೆ. ಆದರೆ ಕೀಚಕನನ್ನು ಎದುರಿಸಲು ಆಗದೆ ನಾನು ಸುಮ್ಮನಿದ್ದೆ. ಈಗ ವಿರಾಟ ರಾಜನ ನಗರದ ದಕ್ಷಿಣ ಭಾಗದಿಂದ ಆಕ್ರಮಣ ಮಾಡುತ್ತೇನೆ. ನಾನು ಆಕ್ರಮಣ ಮಾಡಿದ ನಂತರ ನೀವು ಉತ್ತರ ಭಾಗದಿಂದ ಆಕ್ರಮಣ ಮಾಡಿ ದುರ್ಯೋಧನನು ಮಾಡಿ ಅಂತ ಹೇಳ್ತಾನೆ. ಆಗ ದುರ್ಯೋಧನನು ಹಾಗೇ ಆಗಲಿ ಅಂತಾನೆ. ಒಂದು ಲಕ್ಷ ಗೋವುಗಳು ಇರುವ ವಿರಾಟ ನಗರದ ದಕ್ಷಿಣ ಭಾಗದ ಮೇಲೆ ಸುಶರ್ಮನು ಕೃಷ್ಣ ಪಕ್ಷ ಸಪ್ತಮಿಯ ದಿನ ವಿರಾಟ ರಾಜನ ನಗರದ ಮೇಲೆ ಆಕ್ರಮಣ ಮಾಡ್ತಾನೆ. ಈ ಸುಶರ್ಮನು ಸಂಶಪ್ತಕರು ಸಂಶಪ್ತಕರು ಎಂಬ ಮಹಾಪರಾಕ್ರಮಿಗಳ ಗುಂಪಿನ ಮುಖಂಡನಾಗಿದ್ದಾನೆ. ಆಗ ವಿರಾಟ ರಾಜನು ಉತ್ತರನೆಂಬ ತನ್ನ ಒಬ್ಬ ಮಗನನ್ನು ಬಿಟ್ಟು ಉಳಿದ ಮಕ್ಕಳನ್ನು ಕರೆದುಕೊಂಡು ಸುಶರ್ಮನ ಮೇಲೆ ದಾಳಿ ಮಾಡ್ತಾನೆ. ಅವರಲ್ಲಿ ಘನಘೋರ ಯುದ್ಧವಾಗುತ್ತೆ. ಸುಶರ್ಮನು ಗೋವುಗಳನ್ನು ಅಪಹರಣ ಮಾಡುವುದಲ್ಲದೆ ವಿರಾಟ ರಾಜನನ್ನು ಸೆರೆ ಹಿಡಿತಾನೆ. ಈ ವಿಷಯ ತಿಳಿದ ಯುಧಿಷ್ಠಿರನು ಭೀಮ ನಕುಲ ಸಹದೇವರನ್ನು ತನ್ನ ಜೊತೆಯಲ್ಲಿ ಕರೆದುಕೊಂಡು ಸುಶರ್ಮನನ್ನು ಹಿಂಬಾಲಿಸ್ತಾನೆ. ಭೀಮಸೇನನು ವೇಗವಾಗಿ ಮುಂದೆ ಹೋಗಿ ಸುಶರ್ಮನ ಸೈನ್ಯವನ್ನು ಸದೆಬಡೆದು ಸುಶರ್ಮನ ರಥವನ್ನು ಮುರಿದು ಹಾಕಿ ಸುಶರ್ಮನನ್ನು ಸೆರೆ ಹಿಡಿದು ಅವನ ಬಂಧನದಲ್ಲಿರುವಂತಹ ವಿರಾಟ ರಾಜನನ್ನು ಬಿಡುಗಡೆ ಮಾಡ್ತಾರೆ. ಮತ್ತು ನಕುಲ ಸಹದೇವರು ಸಂಶಪ್ತರು ಸಂಶಪ್ತಕರು ಅಪಹರಣ ಮಾಡಿದ ಎಲ್ಲ ಗೋವುಗಳನ್ನು ಹಿಂತಿರುಗಿಸ್ತಾರೆ. ಅಷ್ಟರಲ್ಲಿ ರಾತ್ರಿ ಬಹಳವಾದ್ದರಿಂದ ರಾಜ್ಯದಿಂದ ಸ್ವಲ್ಪ ದೂರ ಸ್ವಲ್ಪ ದೂರದಲ್ಲಿಯೇ ಎಲ್ಲರೂ ವಿಶ್ರಾಮ ಮಾಡ್ತಾರೆ. ಆಗ ವಿರಾಟ ರಾಜನು, ನೀವು ನಾಲ್ವರು ಒಂದು ವರ್ಷದ ಹಿಂದೆ ಬಂದು ನಮ್ಮಲ್ಲಿ ಸೇರಿಕೊಂಡಿದ್ದೀರಿ. ನೀವು ಇಂಥ ಪರಾಕ್ರಮಿಗಳು ಎಂದು ನನಗೆ ಗೊತ್ತಿರಲಿಲ್ಲ. ನೀವು ನನ್ನನ್ನು ಹಾಗೂ ಗೋವುಗಳನ್ನು ರಕ್ಷಣೆ ಮಾಡಿ ಬಂಧನದಿಂದ ಮುಕ್ತಗೊಳಿಸಿದ್ದೀರಿ. ಆದುದರಿಂದ ಈ ಗೋಸಂಪತ್ತಿ ಹಾಗೂ ನಾನು ನಿಮ್ಮ ಅಧೀನರು ಎಂದಾಗ ಧರ್ಮರಾಜನು, ರಾಜ, ನೀನು ಯಾವಾಗಲೂ ರಾಜನೇ. ನಿನ್ನ ಮನೆಯ ಉಪ್ಪನ್ನು ತಿಂದ ಋಣವನ್ನು ತೀರಿಸಿದ್ದೇವೆ ಅಷ್ಟೇ. ನಿನ್ನ ರಾಜ್ಯ ನೀನೇ ಇಟ್ಟುಕೋ ಅಂತ ಹೇಳ್ತಾರೆ. ವಿರಾಟ ರಾಜನವನ ಮಾತುಗಳಿಂದ ಸಂತೋಷ ಸಂತೋಷ ಪಡ್ತಾನೆ. ಇನ್ನೊಂದು ಕಡೆಯಲ್ಲಿ ಕೌರವರು ಭೀಷ್ಮ, ದ್ರೋಣ, ಕೃಪ, ಕರ್ಣ ಮೊದಲಾದ ವೀರರಿಂದ ಸಹಿತವಾಗಿ ವಿಶಾಲ ಸೈನ್ಯವನ್ನು ತೆಗೆದುಕೊಂಡು ವಿರಾಟರಾಜ ನಗರದ ಉತ್ತರ ಭಾಗದಿಂದ ಆ ರಾಜ್ಯದ ಮೇಲೆ ಆಕ್ರಮಣ ಮಾಡಿ ಲಕ್ಷಾವಧಿ ಗೋವುಗಳನ್ನು ತಮ್ಮ ರಾಜ್ಯದ ಕಡೆ ಹೊಡೆದು ಓಡಿಸ್ತಾರೆ. ಆಗ ವಿರಾಟ ರಾಜ ನಗರದಲ್ಲಿ ಅವನ ಕೊನೆಯ ಮಗನಾದ ಉತ್ತರ ಕುಮಾರನನ್ನು ಬಿಟ್ಟು ಬೇರೆ ಯಾರೂ ವೀರರೂ ಇರಲಿಲ್ಲ. ಸೈನ್ಯವು ಹಾಗೂ ರಾಜನು ದಕ್ಷಿಣ ಭಾಗಕ್ಕೆ ಯುದ್ಧಕ್ಕೆ ಹೋಗಿತ್ತು. ಎಲ್ಲರೂ ಗಾಬರಿ ಆಗ್ತಾರೆ. ಉತ್ತರ ಕುಮಾರನು ಹೆಣ್ಣು ಮಕ್ಕಳ ಎದುರಿನಲ್ಲಿ ಬಡಾಯಿ ಕೊಚ್ಚಿಕೊಳ್ಳುತ್ತಾ, ಮುನ್ನಿನ ಬೇಟೆಯಲ್ಲಿ ನನ್ನ ಸಾರಥಿ ಸತ್ತು ಹೋಗಿದ್ದನು. ನನಗೆ ಒಬ್ಬ ಒಳ್ಳೆಯ ಸಾರಥಿ ಇದ್ದರೆ ಈಗಲೇ ಹೋಗಿ ಆ ಕೌರವರನ್ನು ಮಣ್ಣು ಮುಕ್ಕಿಸಬಹು ಬರುತ್ತಿದ್ದೆ ಎಂದೆಲ್ಲ ಬಡಾಯಿ ಕೊಚ್ಚಿಕೊಂಡನು. ಇವನ ಮಾತನ್ನು ಕೇಳಿ ದ್ರೌಪದಿಯು ಮನಸ್ಸಿನಲ್ಲೇ ಮುಗುಳು ನಗುತ್ತಾ ಇವನ ಬಡಾಯಿತನಕ್ಕೆ ನೊಂದುಕೊಳ್ತಾಳೆ. ಈ ಬಾಲಕನಿಗೆ ಭೀಷ್ಮ ದ್ರೋಣಾದಿಗಳ ಪರಾಕ್ರಮ ಗೊತ್ತಿಲ್ಲ. ಅವರನ್ನು ನೋಡಿದಾಕ್ಷಣ ಇವನ ಶಕ್ತಿ ಕುಂದು ಹೋಗುತ್ತದೆ. ಈ ಊರಲ್ಲಿ ಯುಧಿಷ್ಠಿರ, ಭೀಮ, ನಕುಲ, ಸಹದೇವರು ಇಲ್ಲಿ ಒಂದು ವರ್ಷ ನಮ್ಮನ್ನು ರಕ್ಷಿಸಿದ ಈ ವಿರಾಟ ರಾಜ್ಯವನ್ನು ಗೆಲ್ಲಿಸುವುದು ನಮ್ಮ ಕರ್ತವ್ಯವಾಗಿದೆ ಎಂದು ದ್ರೌಪದಿಯು ತಡಮಾಡದೆ ವಿರಾಟ ರಾಜನ ಮಗಳಾದ ಉತ್ತರ ಕುಮಾರಿಯನ್ನು ಕರೆದು ಹೇಳ್ತಾಳೆ, ನಿನ್ನನ್ನು ನಿನಗೆ ನೃತ್ಯ ಕಲಿಸುವ ಬೃಹನ್ನಳೆಯು ಒಳ್ಳೆಯ ಸಾರಥಿಯಾಗಿದ್ದಾಳೆ.
ಅರ್ಜುನನಿಗೂ ಸಾರಥ್ಯ ಮಾಡಿದ ಅನುಭವ ಇದೆ. ಅವಳನ್ನು ಕರೆದುಕೊಂಡು ಹೋಗು, ನಿನ್ನ ಸಹೋದರನಿಗೆ ಹೇಳು ಎಂದಳು. ಗುಪ್ತವಾಗಿ ಅರ್ಜುನನನ್ನು ಭೇಟಿಯಾಗಿ, ಈಗ ನೀವು ರಾಜ್ಯವನ್ನು ರಕ್ಷಿಸುವುದು ಅವಶ್ಯವಾಗಿದೆ ಎಂದು ತಿಳಿಸಿದಳು. ಅರ್ಜುನನು ಆಗಿಂದಾಗಲೇ ಒಪ್ಪಿಕೊಂಡು ಉತ್ತರ ಕುಮಾರನ ರಥವನ್ನು ತಯಾರಿಸಿ, ನಡೆ, ನಿಮ್ಮ ರಾಜ್ಯದ ಗೋವುಗಳನ್ನು ರಕ್ಷಿಸೋಣ ಅಂತ ಹೇಳ್ತಾನೆ. ಉತ್ತರ ಕುಮಾರನು, ನೀನೇನು ಸಾರಥ್ಯ ಮಾಡುತ್ತೀ ಎಂದನು. ಅದಕ್ಕೆ ಅರ್ಜುನನು, ಈಗ ವಿಚಾರ ಮಾಡುವ ಸಮಯವಿಲ್ಲ, ಮೊದಲು ಹೋಗೋಣ ನಡೆ ಅಂತ ಹೇಳ್ತಾನೆ. ಗತ್ಯಂತರವಿಲ್ಲದೆ ಉತ್ತರ ಕುಮಾರನು ನಡೆ ಎಂದನು. ಕ್ಷಣಾರ್ಧದಲ್ಲಿ ಅರ್ಜುನನು ರಥವನ್ನು ಓಡಿಸುತ್ತಾ ಕೌರವರ ಸೈನ್ಯದ ಎದುರಿಗೆ ಬರ್ತಾನೆ. ಆ ವಿಶಾಲ ಸೈನ್ಯ, ಒಳ್ಳೆಯ ದೇಹ ಎಷ್ಟಿರುವ ಭೀಷ್ಮ, ದ್ರೋಣ, ಕೃಪಾ, ಕರ್ಣ ನೋಡಿ ಉತ್ತರ ಕುಮಾರನು ಗಾಬರಿ ಆಗ್ತಾನೆ. ಬೃಹನ್ನಳೆ ನಡೆ, ವಾಪಸ್ಸು ಹೋಗೋಣ, ಇವರ ಜೊತೆಗೆ ಯುದ್ಧ ಮಾಡುವುದು ನನ್ನ ನಿನ್ನ ಕೆಲಸವಲ್ಲ ಅಂತ ಅರ್ಜುನ ಹೇಳ್ತಾನೆ. ಉತ್ತರ ಕುಮಾರ, ಕ್ಷತ್ರಿಯರು ಶತ್ರುಗಳಿಗೆ ಬೆನ್ನು ತೋರಿಸಿ ಓಡುವುದಲ್ಲ, ಇದು ಹೇಡಿತನ, ಯುದ್ಧ ಮಾಡು ಅಂತ ಹೇಳ್ತಾನೆ. ಉತ್ತರ ಕುಮಾರನು, ಬೃಹನ್ನಳೆ ಬೇಡ, ಕೈಕಾಲು ನಡುಗ್ತಾ ಇವೆ, ಇವರನ್ನು ನೋಡಿ ಮೈಯೆಲ್ಲ ಬೆವರ್ತಾ ಇದೆ, ಎದೆ ಡಬ ಡಬ ಎಂದು ಹೊಡೆದುಕೊಳ್ತಾ ಇದೆ. ನಮ್ಮ ಅಪ್ಪನಿಗೆ ಹೇಳಿ ನಿನ್ನ ಸಂಬಳ ಎರಡು ಪಟ್ಟು ಮಾಡಿಸುತ್ತೇನೆ, ಈಗ ನನ್ನ ಪ್ರಾಣ ಉಳಿಸಿಕೊಂಡು ಹಿಂದೆ ಹೋಗೋಣ ನಡೆ ಅಂತ ಹೇಳ್ತಾನೆ. ಆಗ ಅರ್ಜುನನು ಹೇಳ್ತಾನೆ, ನಾನು ಹೇಡಿಯಂತೆ ಹಿಂತಿರುಗೋದಿಲ್ಲ, ಹಿಂದಿರುಗಲು ನಿನಗೆ ಬಿಡುವುದೂ ಇಲ್ಲ. ಆಗ ಉತ್ತರ ಕುಮಾರ ನಿಜವಾಗಿಯೂ ಗಾಬರಿಯಾಗಿ ರಥ ರಥದಿಂದ ಜಿಗಿದು ಓಡಲು ಪ್ರಾರಂಭಿಸ್ತಾನೆ. ಆಗ ಅರ್ಜುನನು ರಥದಿಂದ ಇಳಿದು ಅವನನ್ನು ಹಿಂಬಾಲಿಸಿ ತಂದು ರಥದಲ್ಲಿ ಕೂಡಿಸ್ತಾನೆ ಮತ್ತು ರಥವನ್ನು ಆ ಊರಿನ ರ ಸ್ಮಶಾನದ ಕಡೆಗೆ ತಿರುಗಿಸ್ತಾನೆ. ಕೌರವ ಸೈನಿಕರೆಲ್ಲ ಗೊಳ್ಳನೆ ನಕ್ಕು, ಅಂಜುಬುರುಕ ರಾಜಕುಮಾರ, ಹೆಂಗಸು ಸಾರಥಿ, ಇದೇನು ವಿಚಿತ್ರ ಎಂದು ತಮಾಷೆ ಮಾಡ್ತಾಯಿದ್ರು. ದ್ರೋಣಾಚಾರ್ಯರು ಮಾತ್ರ ಅರ್ಜುನನನ್ನು ಗುರುತಿಸ್ತಾರೆ. ತಮ್ಮ ಶಿಷ್ಯ ಅರ್ಜುನ ಕ್ಷೇಮದಿಂದ ಇರುವನು ಎಂದು ನೋಡಿ ಆನಂದವಾಗುತ್ತೆ. ಆ ಆನಂದ ಸುದ್ದಿ ಆ ಸುದ್ದಿಯನ್ನು ಭೀಷ್ಮಾಚಾರ್ಯರಿಗೆ ಹೇಳಲು ಮನಸ್ಸು ಆಯಿತು. ಆದರೆ ಇವರು ಪಾಂಡವರು ಎಂದು ದುರ್ಯೋಧನನಿಗೆ ತಿಳಿಸುವ ಇಷ್ಟ ಇರಲಿಲ್ಲ. ಆದ್ದರಿಂದಾಗಿ ಸಾಂಕೇತಿಕ ಗುಹ್ಯ ಭಾಷೆಯಿಂದ ಹೀಗೆ ಹೇಳ್ತಾರೆ. ನದೀ ಜಲಂ ಕೇಶವನಾರಿ ಕೇತುಃ ನಕಾಹ್ವಯೋ ನಾಮ ನಗಾರಿ ಸೋನುಃ ಏಷೋ ಅಂಗನಾವೇಶಧರಃ ಕಿರೀಟೆ ಜಿತ್ವಾ ವಯಂ ನೇಷ್ಯತಿ ಚ ಅದ್ಯಗಾವಹ. ಮೇಲ್ನೋಟಕ್ಕೆ ಈ ಶ್ಲೋಕಕ್ಕೆ ಈ ರೀತಿ ಅರ್ಥ ಆಗುತ್ತೆ. ನದಿ, ನೀರು, ಕೇಶವ, ಹೆಣ್ಣು ಮಗಳು, ಧ್ವಜ, ಪರ್ವತದ ಹೆಸರು, ಪರ್ವತದ ಶತ್ರು, ಮಗ, ಹೆಣ್ಣು ಮಕ್ಕಳ ವೇಷಧಾರಿ, ಕಿರೀಟ ಹಾಕಿಕೊಂಡಿರುವನು, ಗೆದ್ದು ನಾವು ಹಾಕಿಕೊಂಡಿರುವವನು ನಮ್ಮನ್ನು ಗೆದ್ದು ಒಯ್ಯುತ್ತಾನೆ. ಇಂದು ಆಕಳ ಮೇಲೆ ಇದು ಆಕಳು. ಮೇಲ್ನೋಟಕ್ಕೆ ಒಂದು ಪದ್ಯದಿಂದ ಇನ್ನೊಂದು ಪದಕ್ಕೆ, ಒಂದು ಪದದಿಂದ ಇನ್ನೊಂದು ಪದಕ್ಕೆ ಯಾವ ಸಂದರ್ಭವೂ ಸಂಬಂಧವೂ ಗೊತ್ತಾಗುವುದಿಲ್ಲ. ಆದರೆ ಇದರ ನಿಜವಾದ ಅರ್ಥ ಹೀಗಿದೆ. ನದಿಜ ಅಂದರೆ ಗಂಗಾಪುತ್ರ ಭೀಷ್ಮಾಚಾರ್ಯರೇ, ಲಂಕೇಶವನಾರಿ ರಾವಣನ ವನವಾದ ಅಶೋಕವನ್ನು ನಾಶಪಡಿಸಿದ ಹನುಮಂತನು ಕೇತುಹು ಯಾರ ಧ್ವಜದಲ್ಲಿ ವಾಸ ಮಾಡಿರುವನೋ, ನಗಾಹ್ವಯ ಅರ್ಜುನನ ಪರ್ವತದ ಹೆಸರು ಉಳ್ಳವನಾದ ಈ ಅರ್ಜುನನು, ನಗಾರಿಸೂನುಹು ಇವನು ಪರ್ವತದ ಶತ್ರುಗಳಾದ ಇಂದ್ರನ ಮಗನು. ಏಷೋ ಅಂಗನಾವೇಷಧರಃ ಈಗ ಹೆಣ್ಣು ಮಕ್ಕಳ ವೇಷವನ್ನು ಧರಿಸಿರುವನು. ಕಿರೀಟೆ ಇವನ ಗುಪ್ತ ಹೆಸರು ಕಿರೀಟಿಯಾಗಿದೆ. ವಯಜಿತ್ವ ನಮ್ಮ ಗೆದ್ದು ನಮ್ಮನ್ನು ಗೆದ್ದು, ನೇಷ್ಯತೀಚ ಅದ್ಯಗಾವಹ ಇವತ್ತು ಹಸುಗಳನ್ನು ವಾಪಸ್ಸು ತೆಗೆದುಕೊಂಡು ಹೋಗುತ್ತಾನೆ. ಭೀಷ್ಮಾಚಾರ್ಯರು ಆನಂದಾಶ್ರು ವ್ಯಕ್ತಪಡಿಸಿದರು. ಉತ್ತರ ಕುಮಾರನ್ನು ಕರೆದುಕೊಂಡು ಸ್ಮಶಾನಕ್ಕೆ ಹೋಗಿ ಬಂದು ಬನ್ನಿ ಗಿಡದ ಕೆಳಗೆ ನಿಲ್ಲಿಸಿದರು. ಉತ್ತರ ಕುಮಾರನು ಕೇಳಿದನು, ಈ ಭೀಕರ ಸ್ಮಶಾನಕ್ಕೆ ಏಕೆ ಕರೆದುಕೊಂಡು ಬಂದಿರುವೆ? ಬೃಹನ್ನಳೆ ಹೇಳು ಎಂದನು. ಆಗ ಅರ್ಜುನನು ಹೇಳ್ತಾನೆ, ನಾನು ಬೃಹನ್ನಳೆ ಅಲ್ಲ, ಅರ್ಜುನನು. ನಾವೆಲ್ಲರೂ ಪಾಂಡವರು ವೇಷ ಮರೆಸಿಕೊಂಡು ನಿಮ್ಮ ರಾಜ್ಯದಲ್ಲಿ ವಾಸ ಮಾಡಿದ್ದೇವೆ. ಕೀಚಕನನ್ನು ಕೊಂದವನು ಭೀಮನು. ನಿಮ್ಮ ಅಮ್ಮನ ಸೌಂದರ್ಯವರ್ಧಕಿಯು ದ್ರೌಪದಿ. ಈ ಮರವನ್ನು ಬೇಗ ಏರು. ಉತ್ತರ ಕುಮಾರನ ಮೇಲೆ ನೋಡಿದನು. ಅಲ್ಲೊಂದು ಕಳೇಬರ ಕಟ್ಟಿತ್ತು, ಕಟ್ಟಲ್ಪಟ್ಟಿತ್ತು. ಉತ್ತರ ಗಾಬ ಉತ್ತರನು ಗಾಬರಿ ಆಗ್ತಾನೆ.
ಆ ಹೆಣದ ಹತ್ತಿರ ಹೋಗಿ ಏನು ಮಾಡಲಿ ಅಂತ ಕೇಳ್ತಾನೆ. ಅದು ಹೆಣವಲ್ಲ, ಹೆಣದಂತೆ ನಮ್ಮ ಆಯುಧವನ್ನು ಕಟ್ಟಿ ಇಟ್ಟಿದ್ದೇವೆ, ಅದನ್ನು ಸಾವಕಾಶವಾಗಿ ಕೆಳಗೆ ಇಳಿಸು. ಅದರಲ್ಲಿ ನನ್ನ ಗಾಂಡೀವ ಧನುಷ್ಯ ಹಾಗೂ ನನ್ನ ದೇವದತ್ತ ಶಂಖವೂ ಇದೆ, ಅಕ್ಷಯ ಬತ್ತಳಿಕೆ ಇದೆ, ಅದನ್ನು ಕೆಳಗಿಳಿಸು. ಅವು ಅಲ್ಲದೆ ಕೌರವರ ಜೊತೆಗೆ ಯುದ್ಧ ಮಾಡಲು ಸಾಧ್ಯವಿಲ್ಲ ಅವುಗಳಿಲ್ಲದೆ. ಉತ್ತರ ಕುಮಾರರು ಅರ್ಜುನನಿಗೆ ನಮಸ್ಕಾರ ಮಾಡಿ, ನಿಮ್ಮ ಪಾಂಡವರ ಮಹಿಮೆ ನನಗೆ ಕೇಳಿ ಗೊತ್ತು, ನಿಮಗೆ ಏನೇನೋ ಅಂದಿರುವೆ, ಕ್ಷಮಿಸಿರಿ ಅಂತ. ಅರ್ಜುನನು ತನ್ನ ಧ್ವಜ, ಶಂಖ, ಗಾಂಡೀವ ಧನುಷ್ಯ ಹಿಡಿದು ರಥದಲ್ಲಿ ಕುಳಿತುಕೋತಾನೆ. ಉತ್ತರ ಕುಮಾರನು ಸಾರಥಿಯಾಗ್ತಾನೆ. ಯುದ್ಧ ಭೂಮಿಗೆ ಅರ್ಜುನನು ಕರೆದುಕೊಂಡು ಬರ್ತಾನೆ. ಅರ್ಜುನನು ಮಾಡುವ ಶಂಖಧ್ವನಿಯನ್ನು ಕೇಳಿಯೇ ಕೌರವರ ಸೈನ್ಯದಲ್ಲಿ ಅರ್ಧ ಜನರಿಗೆ ಹೃದಯಾಘಾತವಾಗಿ ಮೂರ್ಛಿತರಾಗ್ತಾರೆ. ದುರ್ಯೋಧನಾದಿಗಳು ಪರಸ್ಪರ ಇವನು ಅರ್ಜುನನು ಎಂದು ಗುರುತಿಸ್ತಾರೆ. ಘನಘೋರ ಯುದ್ಧ ಪ್ರಾರಂಭವಾಗುತ್ತೆ. ಕೃಷ್ಣನ ಪರಮಾನುಗ್ರಹಕ್ಕೆ ಪಾತ್ರನಾದ ಅರ್ಜುನನ ಬಾಣಗಳಿಂದ ಕೌರವರ ಸೈನ್ಯ ತತ್ತರಿಸಿ ಹೋಗುತ್ತೆ. ಯುದ್ಧದ ಆರಂಭದಲ್ಲಿ ಅರ್ಜುನನು ಎರಡು ಬಾಣಗಳನ್ನು ಭೀಷ್ಮಾಚಾರ್ಯರ ಪಾದಕ್ಕೆ, ಮತ್ತೆರಡು ಬಾಣಗಳನ್ನು ದ್ರೋಣಾಚಾರ್ಯರ ಪಾದ ಹತ್ತಿರ, ಇನ್ನೆರಡು ಬಾಣಗಳನ್ನು ಕೃಪಾಚಾರ್ಯರ ಪಾದ ಹತ್ತಿರ ಬೀಳಿಸಿ ನಿಮಗೆ ನಮಸ್ಕಾರ ಮಾಡುತ್ತೇನೆ, ಯುದ್ಧಕ್ಕೆ ಅನುಮತಿ ಕೊಡಿ ಅಂತ ಕೇಳ್ತಾನೆ. ಸ್ವಲ್ಪ ಹೊತ್ತು ಯುದ್ಧ ಆಗತ್ತೆ. ಕೊನೆಗೆ ಅರ್ಜುನನು ಮೋಹನಾಸ್ತ್ರವನ್ನು ಬಿಟ್ಟಾಗ ಸಂಪೂರ್ಣ ಸೈನ್ಯವು ಭೀಷ್ಮ, ದ್ರೋಣ, ದುರ್ಯೋಧನಾದಿಗಳ ಸಹಿತವಾಗಿ ಎಲ್ಲರೂ ಮೂರ್ಛಿತರಾಗ್ತಾರೆ. ಆಗ ಅರ್ಜುನನು ಉತ್ತರ ಕುಮಾರನಿಗೆ ಕೆಳಗೆ ಇಳಿಸಿ ದ್ರೋಣ, ಭೀಷ್ಮ, ಕೃಪಾ, ಅಶ್ವತ್ಥಾಮರನ್ನು ಬಿಟ್ಟು ಉಳಿದವರ ಉತ್ತರಿಯ ವಸ್ತ್ರಗಳನ್ನು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ಉತ್ತರ ಕುಮಾರನು ಉತ್ತರಿಯ ವಸ್ತ್ರವನ್ನು ತಂದ ನಂತರ ಅಲ್ಲಿಂದ ಹೊರಟು ಎಲ್ಲ ಗೋವುಗಳನ್ನು ಹಿಂತಿರುಗಿಸಿ ತೆಗೆದುಕೊಂಡು ಹೋಗ್ತಾರೆ. ಎಚ್ಚರಗೊಂಡ ಕೌರವರಿಗೆ ಭೀಷ್ಮಾಚಾರ್ಯರು, ಈಗ ಸದ್ಯಕ್ಕೆ ಪಾಂಡವರ ಜೊತೆಗೆ ಯುದ್ಧ ಬೇಡ, ನಾವು ಗೆಲ್ಲಲು ಆಗುವುದಿಲ್ಲ, ಹಿಂತಿರುಗಿ ಹೋಗೋಣ ಎಂದು ಹೇಳಿ ಕೌರವರನ್ನು ಹಿಂತಿರುಗಿಸ್ತಾರೆ. ಮುಂದೇನಾಯಿತು ಅನ್ನೋದನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.